ಹಾರಿದೆ. ಹಾಂ, ಏನು? ಓ, ಅದು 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 ಬಾಯ್. ಓ, ಇಸ್ಕೋ ಕಿತ್ನಾ ಹೈ ಭಾಯ್?
ಕೃಷಿ ಮೇಳ ಅಂತ ಹೇಳಿ.
ಇದಕ್ಕೆ ಎಷ್ಟು ಭಯ್ಯ?
ಇದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ.
ಯಬೋ, ಓ, ಅಷ್ಟುಂಟಲ್ಲ, ಬೇಡ, ನಾವು ಹಾಗೆ ಮಾಡ್ಕೊಳ್ಳುವ ಅಲ್ಲ ಸಂತಣ್ಣ, ನಾವು ಹಾಗೆ ಮಾಡ್ಕೊಳ್ಳುವ.
ಇದು ಏ- ಇದು ಏನ್ ಇಂಡಿಯಾ ಪ್ರೋಗ್ರಾಮ್. ನಮಗೆ ಕೃಷಿ ಮೇಳ ಅಂತ ಕರೀತಾರೆ ಮಕ್ಕಳು ಮೂರ ತುಂಡ ಫ್ರೀ ಕೊಡೋದಾರ ಬಿಟ್ರೆ ಒಂದು ರೂಪಾಯಿ.
ಆರಾಮಲ್ಲ.
Hi friends, welcome back to my channel. ನಾನು ಸುಷ್ಮಿತಾ. ನಮ್ಮ ಸುಳ್ಯದಲ್ಲಿ ಜೂನಿಯರ್ ಕಾಲೇಜಲ್ಲಿ ಅಮೃತ ಮಹೋತ್ಸವ ಕಾರ್ಯಕ್ರಮ ಇತ್ತು. ಹಾಗಾಗಿ ಅಲ್ಲಿಗೆಲ್ಲ ಎಂತೆಲ್ಲ ಬಂದಿದೆ ಅಂತೇಳಿ ನೋಡ್ಬೋದು ನೀವು. ಈ ವಿಡಿಯೋ ಫುಲ್ಲು ನೋಡಿ. ಇಲ್ಲಿ ಡ್ರಾಯಿಂಗ್ ಇದ್ದೆಲ್ಲ ಎಕ್ಸಿಬಿಷನ್ಸ್ ಎಲ್ಲ ಇದ್ದು, ಹೂವಿನ ಗಿಡಗಳು ಎಲ್ಲ ಕೂಡ ಇದೆ. ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ, ಸ್ಕಿಪ್ ಮಾಡದೆ.
ನೂರ ಇಪ್ಪತ್ತಿಗೆ
ನಿರಂತರವಾಗಿ ಶ್ರಮಿಸುವ, ಕಚೇರಿಯ ನಿರ್ವಹಣೆಯನ್ನು ಮಾಡುವ ನಮ್ಮೆಲ್ಲ ಕೆಲಸ ಕಾರ್ಯಗಳ ಹಿನ್ನೆಲೆಯಲ್ಲಿ ನೀವೆಲ್ಲ ಶ್ರಮ ವಹಿಸಿರುವುದನ್ನು ಗಮನಿಸಿದ್ದೇವೆ.
ಗ್ಯಾರಂಟಿ ತೆಪ್ಪಲ್. ಓ ದಾದಮ್ಮ
ಕೊನೆಯದಾಗಿ ಅಲ್ಲ, ಕೊನೆಯಿಂದ ಪ್ರಾರಂಭವಾದದ್ದು ವಂಡರ್ಫುಲ್ ವರ್ಕ್.
ಹೂಯಾ
ಆದರೆ ಐವತ್ತು ವರ್ಷಗಳ ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಇಂತಹ ಒಂದು ಸೇವೆಯನ್ನು ಸಲ್ಲಿಸಿದ ಅನೇಕರನ್ನ ನೆನಪಿಸಿಕೊಳ್ಳುವ ಸೌಭಾಗ್ಯ ನಮಗೆ ದೊರಕಿತು. ಅದರಲ್ಲಿ ಮುಖ್ಯವಾಗಿ ಕೆಲವು ಹೆಸರುಗಳನ್ನು ನಾನು ನೆನಪಿಸಿಕೊಳ್ಳಬೇಕಾಗುತ್ತದೆ.
ಒಂದ್ಯಾ
ಅದು ಆಗಲೇ ಹೇಳಿದ ಹಾಗೆ ಮಾದಪ್ಪ ಶೆಟ್ಟರು, ಶಂಕರ ಪೈಗಳು, ವೆಂಕಪ್ಪಯ್ಯ ಪಾರೆ, ಎಂ Punyappa, M Krishna Bhat, S Narayana T R Krishnappa Gowda, Ramaiah Gowda, H Narayana Bhat, N Narayana
ಡೆಲ್ಲಿ ಮೋಗ್ರಾಗೆ ವ್ಲಾಗ್ ಬ್ರೋ. ನಿಮ್ಮನ್ನು ಹಾಕಲ್ಲ ಬ್ರೋ, ಹೆದರ್ಬೇಡಿ, ನಿಮ್ಮ ಮುಖನೇ ಇಲ್ಲ ಇದರಲ್ಲಿ. ಒಮ್ಮೆ ಒಮ್ಮೆ ಹೊಡಿಲ್ಲ ಪ್ಲೀಸ್, ನೀವು ಒಳ್ಳೆ ಫೇಮಸ್ ಆಗ್ತೀರಿ. please bro.
Nayak teacher, Padmayagowda P T master, Gopalakrishna Rao Koteswara Ramesh Srinivas.
ಅಲ್ಲ ಅಲ್ಲ ಅಲ್ಲ, three twenty ಮುನ್ನೂರ ಮುನ್ನೂರ. ದನಿ ನಮಸ್ಕಾರ. ದಾನಿ ದನಿ Okay. ಹಾಂ, ಬಲೆ ಪೋಯ್. ಹ್ಞೂ, ಅವ
ಕೃಷ್ಣ.
ಅಲ್ಲ, ಒಂದು ಈ ಕಿಶನ್ ಕೊಡುಂಜ ಕುಡುಂಜ.
ಶೋಕು ಮಂದೆ ಕೃಷ್ಣ ಅಣ್ಣನ್. ಅವು ಕೃಷ್ಣ, ಇದು ಕೃಷ್ಣ, ಅವು ಕೃಷ್ಣ, ಮೂಜಿಲ ಕೃಷ್ಣನ್.
ಅದೇ.
ಇಂಚಿನ ಪ್ರಿಂಟ್ ಪೂರ ಮನ್ಪುವೆರ.
ಹ್ಞೂ, ಅದೇ ಇಮೇಟ್ ಇಮೇಟ್ ಇಮೇಟ್ಲ.
ಪೂರ ವಿಡಿಯೋ ಮಂತೊಂದು ಪೋಲೆ ಯೂಟ್ಯೂಬ್.
ನೇ ನನ್ನ ಮಾಮಿನ ಮಗಳು ಅಮ್ಮು ಬಲ್ಪು ಚಂಚ ಪುಯ್ ಪುಯ್
ಪುದರ್ ಚೈತ್ರಕ್ಕ.
ಚೈತ್ರಕ್ಕ.
ಅವು ಶೋಕುಂಡತನ ಪಪ್ಪ ಪಪ್ಪ.
ಓ ಮಗ ಓ ಫಸ್ಟ್ ತಾನೆ. ಹಾಂ ಸೂಪರ್ ಆತನ ಮಗ. ಅದೇ ಮಗ ಎಡ್ಡೆ ಬಾ. ಮುಲ್ಪಚ್ಚಿ ಮುಲ್ಪಚ್ಚಿ ಇಂದೇ ಮಗ ಒಂದು ಶೋಕ ಆತಂತಲೇ. ಅವು ಶೋಕ ಆತನದೇ. ಹ್ಞೂ ಹ್ಞೂ
ಶೋಕಾತುಂಡು ಶೋಕಾತಿನವು ಮುಲ್ಪ ಪಾಡ್ಪುನ.
ಹ್ಞೂ
ಶಾನನ್ನ ಶೋಕಾತದ.
<laughs> ಆಯನ ಶೋಕ ಆತನ ಜೋಕೆ.
ಮಸ್ತ್ ಶೋಕಾತಿನ ಮುಲ್ಪ.
ಒಂದು ಬೇತೆ ಒಂಚೂರು ಮಲ್ಲಾಕಲ ನಾಟಕದ ತುಲೆ ಅಲ್ಪ ತುಲೆ ಮಿತ್ತು ಬರತೀನಿ.
ಕ್ರಾಫ್ಟ್
ದಾದೇನು ಕ್ರಾಫ್ಟ್ ತುಲೆ ತುಲೆ ಯಾನ್ ಮೂಲ ವಿಡಿಯೋ ಒಂದು ಶಾನು ಶಾನು ಪೋಯಾತ ಬಲೆ ನನ್ನ ಪೋಯಿ ಬಲೆ ಇದನ್ನ ತಿಕ್ಕಣತೆ.
ಕ್ರಾಫ್ಟ್
ಹ್ಞೂ ಇದನ್ನ ಒಂಜಿ ಲಾಸ್ಟ್.
ನೋಡಿ, ಎರಡು ಕೃಷ್ಣಂದುಂಟು ನೋಡಿ. ಇದು ನನ್ನ ಮಗನ್ ಮಾಡಿದ್ದು ಡ್ರಾಯಿಂಗ್.
ಬಾ ಅಣ್ಣ ಸುಶಾಂತ್.
ಎಲ್ಲರೂ ಕೇಳ್ತಾ ಇರ್ತೀರಲ್ಲ ನನ್ನ ಮಗನ ಡ್ರಾಯಿಂಗ್ ಸರ್ ಯಾರು ಅಂತೇಳಿ.
ಡ್ರಾಯಿಂಗ್ ಕ್ಲಾಸಿಗೆ. ಹಾಂ.
ನೋಡಿ, ಇವರೇ ಪ್ರಸನ್ನ ಸರ್ ಅಂತೇಳಿ.
ಅಜ್ಜಿ ಅಲ್ಲಿ ಬರ್ಪಲ್ಗೆ ಕೇಕ್ ಡ್ರಾಯಿಂಗ್ ಕ್ಲಾಸಿಗೆ ಅದು ಚಾಚಾ.
ನಮಗೆ ಒಳ್ಳೆ ಸರ್ ಸಿಕ್ಕಿದ್ದಾರೆ ಡ್ರಾಯಿಂಗಿಗೆ.
ಅಂತಾರದೆ ಸರ್ಡ.
ನನ್ನ ಮಗ ಇವ್ರ ಹತ್ರನೇ ಕಲೀಲಿಕ್ಕೆ ಹೋಗುದು.
ಆವಲ್ಲ ಯಾವ.
ನನ್ನ ಮಗ ಇದು ಮೂರನೇ ವರ್ಷ ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಾ ಇರೋದು.
ಹಾಂ, ಕರೆಕ್ಟ್.
ತುಂಬಾನೇ ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್.
ನಾನು
ಅವನಿಲ್ಲಿ ಮಾದರಿ ಶಾಲೆಗೆ ಶಾಲೆಗೆ ಹೋಗುದು
ಓಲಿ ಯಾವಾಗ
ಡ್ರಾಯಿಂಗ್ ಕಲೀಲಿಕ್ಕೆ.
ಇಂದೆಂತಲೇ ಸೂಪರ್ ಆಗ್ತದೆ.
ಅವನಿಗೆ ಅಂದರೆ ಅವನಷ್ಟಕ್ಕೆ ಮಾಡ್ತಾ ಇದ್ದ ಡ್ರಾಯಿಂಗ್. ನಾವು ಮತ್ತೆ ಅವನನ್ನು ಕ್ಲಾಸಿಗೆ ಹಾಕಿದ್ವಿ. ಮಕ್ಕಳಿಗೆ ಯಾವ ಇದು ಇಂಟ್ರೆಸ್ಟ್ ಇರ್ತದೆ ನೋಡಿ, ಹಾಬೀಸ್, ಅದಕ್ಕೆ ಹಾಕಿದರೆ ಒಳ್ಳೆಯದು ಮಕ್ಕಳಿಗೆ. ಮತ್ತು ಇಂಟ್ರೆಸ್ಟ್ ಇಲ್ಲದೆ ಹಾಕಿದರೆ ಸುಮ್ಮನೆ ವೇಸ್ಟ್. Okay, bye bye.